ಓಂ ನಾರಾಯಣ. ತಮಗೆಲ್ಲರಿಗೂ Amaranareyana bhakthi channelಗೆ ಸ್ವಾಗತ. ಈ ಒಂದು ಯೂಟ್ಯೂಬ್ ಚಾನಲಲ್ಲಿ Amaranareyana bhakthi channel ಅಂತಕ್ಕಂಥ ಯೂಟ್ಯೂಬ್ ಚಾನಲಲ್ಲಿ ತಮಗೆಲ್ಲರಿಗೂ ಸಹ ಪುಣ್ಯಕ್ಷೇತ್ರಗಳ ಮಾಹಿತಿಯನ್ನು ಪ್ರತಿದಿನ ಕೊಡ್ತಾ ಇರ್ತೀವಿ. ಹಾಗೆ ಈ ಒಂದು Amaranareyana bhakthi channelಲ್ಲಿ ತಮಗೆ ಮುಖ್ಯವಾಗಿ ಶ್ರೀ ಕ್ಷೇತ್ರ ಕೈವಾರದ ಸದ್ಗುರು ಯೋಗಿನಾರಾಯಣ ತಾತಯ್ಯನವರ ಮಠದಲ್ಲಿ ನಡೀತಾ ಇರ್ತಕ್ಕಂತಹ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿ ಕೊಡ್ತಾ ಇರ್ತೀವಿ. ಹಾಗೆ ಶ್ರೀ ಕ್ಷೇತ್ರ ಕೈವಾರದ ಸ್ಥಳ ಪುರಾಣಗಳ ಬಗ್ಗೆ ಪ್ರತಿದಿನ ನಾವು ಒಂದೊಂದು ಹಾಗೆ ನಾವು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಕೃತಯುಗದಿಂದ ಹಿಡಿದು ತ್ರೇತಾಯುಗ ಹಾಗೆ ಕಲಿಯುಗದವರೆಗೂ ಈ ಒಂದು ಶ್ರೀ ಕ್ಷೇತ್ರ ಕೈವಾರ ಹೇಗೆ ಬಂತು, ಈ ಹೆಸರು ಹೇಗೆ ಬಂತು, ಪ್ರತಿಯೊಂದು ಮಾಹಿತಿನೂ ಸಹ ಪ್ರತಿದಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ದಯವಿಟ್ಟು ಎಲ್ಲರಿಗೂ ಸಹ ಈ ಒಂದು ಶ್ರೀ ಕ್ಷೇತ್ರ ಕೈವಾರದ ಮಾಹಿತಿಗಳನ್ನು ತಿಳ್ಕೋಬೇಕು, ಹಾಗೆ ಪುಣ್ಯ ಸ್ಥಳಗಳ ಬಗ್ಗೆ ಮಾಹಿತಿ ತಿಳ್ಕೋಬೇಕಂದ್ರೆ ಈ Amaranareyana bhakthi channelನ್ನು ಸಪೋರ್ಟ್ ಮಾಡಿ. ಹಾಗೆ ಈ ಚಾನಲಲ್ಲಿ public awareness ಉಂಟು ಮಾಡತಕ್ಕಂತಹ ವಿಡಿಯೋ ಸಹ ಪ್ರತಿದಿನ ನಿಮಗೆ ಅಪ್ಲೋಡ್ ಆಗ್ತಾ ಇರುತ್ತೆ. ಪ್ರತಿದಿನ ಸಂಜೆ ಮತ್ತು ಬೆಳಗ್ಗೆ ಮತ್ತು ಸಂಜೆ ಅಪ್ಲೋಡ್ ಆಗ್ತಾ ಇರುತ್ತೆ. public awareness ಕ್ರಿಯೇಟ್ ಮಾಡ್ತಕ್ಕಂತಹ ವಿಡಿಯೋ ಸಹ ಬರುತ್ತೆ. ದಯವಿಟ್ಟು ಎಲ್ಲರೂ ಸಹ ಈ ಚಾನಲ್ಗೆ ಸಪೋರ್ಟ್ ಮಾಡಬೇಕಂತ ಪ್ರಾರ್ಥನೆ. ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.